मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತಿನ ನೇರ ಪ್ರಸಾರದಲ್ಲಿ ದೆಹಲಿಯಲ್ಲಿ ಚುನಾವಣೆ ನಡೀತಿದೆ. ಚುನಾವಣೆಗೆ ಇಂಡಿಯಾ ಒಕ್ಕೂಟ ಸೇರಿದಂತೆ ಎಲ್ಲ ಎಲ್ಲರೂ ಈಗ ಚುನಾವಣೆ ರೆಡಿ ಆಗ್ತಾ ಇದ್ದಾರೆ. ಆಮ್ ಆದ್ಮಿ ಪಾರ್ಟಿ ತಾನೇ ಗೆಲ್ತೀನಿ ಅನ್ನೋ ವಿಶ್ವಾಸ ಇಟ್ಕೊಂಡು, ಜೊತೆಗೆ ಇಲ್ಲಿ ಅಕ್ರಮಗಳು ನಡೀತಿದ್ದಾವೆ ಅಂತ ಹೇಳಿ ಹೇಳ್ತಿದ್ದಾರೆ. ಆ ಅದ್ರ ಜೊತೆಗೆ ಬಿಜೆಪಿಗೆ ಗೆಲ್ಲ ಅವಕಾಶ ಇದೆಯಾ ಇಲ್ವಾ, ಏನೆಲ್ಲ ಇದ್ರ ಸುತ್ತಮುತ್ತ ಇದೆ ಅನ್ನೋದನ್ನ ಇವತ್ತು ನಮ್ ಜೊತೆ ಹನುಮೇಗೌಡರು ಮಾತನಾಡ್ತಾರೆ. ಅವರು ಆರ್ ಎಸ್ ಎಸ್ ನ ಮಾಜಿ ಕಾರ್ಯಕರ್ತರು ಮತ್ತೆ ರಿಜಿಸ್ಟರ್ ಆಗಿರುವಂತ ಆರ್ ಎಸ್ ಎಸ್ ನ ಸಂಸ್ಥಾಪಕರು ಸಹ. ಸರ್ ನಮಸ್ಕಾರ. ಸರ್
ನಮಸ್ಕಾರ.
ಸರ್, ಇಂಡಿಯಾ ಒಕ್ಕೂಟ ದೆಹಲಿ ಚುನಾವಣೆಯಲ್ಲಿ ಇಂಡಿಯಾ ಒಕ್ಕೂಟ ಒಂದಾಗಿ ಒಂಟಿ ಮಾಡಿದೆ ಕಾಂಗ್ರೆಸ್ನ. ಆದ್ರೆ ಅಖಿಲೇಶ್ ಯಾದವ್ ಹೇಳ್ತಿದ್ದಾರೆ ಇಲ್ಲ ಒಟ್ಟಾಗಿದ್ದೀವಿ ಅಂತ ಹೇಳಿ. ಆದ್ರೆ ಆ ಒಂದ್ ಕಡೆ ಇವರು ಕೇಜ್ರಿವಾಲ್ ಹೇಳ್ತಿದ್ದಾರೆ ನಾವೇ ಗೆಲ್ತೀವಿ ಅಂತಾರೆ, ಆದ್ರೂ ಸಹ ಅಲ್ಲಿ ಒಂದಷ್ಟು ಹೆಸರುಗಳನ್ನ ಆಡ್ ಮಾಡ್ತಾ ಇದ್ದಾರೆ ಚುನಾವಣಾ ಆಯೋಗ. ಅದಕ್ಕೆ ಯಾವುದೇ ಪ್ರೊಸೀಜರ್ ಇಲ್ಲ. ಸಂಸದರ ಫ್ಯಾಮಿಲಿಯಲ್ಲಿ ಇವತ್ತು ನೂರ ಇಪ್ಪತ್ತರವರೆಗೂ ಜನ ಆಡ್ ಅಡಿಷನ್ ಆಗ್ತಾ ಇದೆ, ಡಿಲಿಷನ್ ಆಗ್ತಾ ಇದೆ. ಇದಕ್ಕೆ ಯಾವುದೇ ಕಾನೂನನ್ನ ಅವರು ಕ್ರಮ ಅನುಸರಿಸ್ತಿಲ್ಲ ಅಂತ ಹೇಳಿ ಅರವಿಂದ್ ಕೇಜ್ರಿವಾಲ್ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಸರ್, ಏನ್ ನಡೀತಿದೆ ಒಟ್ಟಾರೆ ಚುನಾವಣೆ ಹಿನ್ನೆಲೆಯಲ್ಲಿ? ಯಾವ ಎಲ್ಲ ಅಕ್ರಮಗಳು ಸಾಧ್ಯವೋ ಅವೆಲ್ಲ ಮಾಡ್ತಾ ಇದ್ದಾರಾ ಅಂತ?
ಈ ಇವತ್ತಿನ ನೀವು ವಿಚಾರ ಏನ್ ತಗೊಂಡಿದ್ರಿ, ಇದನ್ನ ಮೂರು ಭಾಗಗಳಾಗಿ ವಿಂಗಡಿಸ್ಬೇಕಾಗತ್ತೆ. ಮೊದಲನೇದು ಈ ಇಂಡಿಯಾ ಅಥವಾ ಎನ್ ಡಿ ಎ ಒಕ್ಕೂಟ, ಇದು ಒಂದು ಭಾಗ. ಎರಡನೆಯದು ಚುನಾವಣಾ ಆಯೋಗದ ಅಕ್ರಮಗಳು ಅಥವಾ ಚುನಾವಣಾ ಮತಪಟ್ಟಿಯಲ್ಲಿ ಆಗ್ತಾ ಇರುವಂತಹ ಅಕ್ರಮಗಳು, ಅದು ಚುನಾವಣಾ ಆಯೋಗ ಇರಬಹುದು ಅಥವಾ ಮತಪಟ್ಟಿ ಇರಬಹುದು, ಅದು ಎರಡನೇ ಭಾಗ. ಮೂರನೇದು ಏನು ಅಲ್ಲಿ ಇದು ದೆಹಲಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಜನರ ಮಧ್ಯದಲ್ಲಿ ಏನು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಈ ಭಾಗ. ಈ ರೀತಿಯಲ್ಲಿ ಮೂರು ಭಾಗ ಇದೆ. ಈಗ ಮೊದಲನೇದಾಗಿ ಈ ಇಂಡಿಯಾ ಮತ್ತು ಎನ್ ಡಿ ಎ ಒಕ್ಕೂಟದ ವಿಚಾರಕ್ಕೆ ಬರೋದಾದ್ರೆ, ಎನ್ ಡಿ ಎ ಅಂದ್ರೆ ಬಿಜೆಪಿ ಅಲಯನ್ಸ್ ಅದೇನಿದೆಯಲ್ಲ ಅದು ಸ್ಪಷ್ಟವಾಗಿದೆ, ಅವರಲ್ಲಿ ಯಾವುದೇ ಗೊಂದಲಗಳು ಕಾಣ್ತಾ ಇಲ್ಲ. ಆದರೆ ಇಂಡಿಯಾ ಅಂದ್ರೆ ಕಾಂಗ್ರೆಸ್ ಮೈತ್ರಿಕೂಟ ಇದೆ. ಈ ಮೈತ್ರಿಕೂಟದಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯಗಳು ಸ್ಫೋಟ ಆಗಿದೆ. ಆ ಸ್ಫೋಟ ಎಲ್ಲಿವರೆಗೆ ಬಂದು ನಿಂತಿದೆ ಅಂತಂದ್ರೆ, ಇನ್ನು ಮೈತ್ರಿ ಅಲ್ಲಿ ಮುಂದುವರಿಯುವ ಸಾಧ್ಯತೆಗಳೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಬಂದು ನಿಂತಿದೆ. ಈಗಾಗಲೇ ಆ ಜಮ್ಮು ಕಾಶ್ಮೀರದಲ್ಲಿನ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಅವರು ಏನು ಹೇಳ್ತಾ ಇದ್ದಾರೆ, ಅದನ್ನ ವಿಸರ್ಜನೆನೇ ಮಾಡಬಿಡಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಇನ್ನ ಟಿ ಎಂ ಸಿ ಅವರು ನಮಗೆ ಅಧಿಕಾರ ಕೊಟ್ರೆ ನಾವು ಅದನ್ನು ಮುಂದುವರಿಸ್ತೀವಿ ಅನ್ನುವಂಥ ಮಾತಿನಲ್ಲಿ ಇದ್ರೆ, ಕೇಜ್ರಿವಾಲ್ ಅವರು ಎಲ್ಲಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಅವರೇ ಹಾಕ್ತಾ ಇದ್ದಾರೆ. ಈಗಾಗಲೇ ಈ ಒಂದು ಪೈಪೋಟಿ ಈಗಾಗಲೇ ಎಲ್ಲ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಕೇಜ್ರಿವಾಲ್ ಅವರ ವಿರುದ್ಧ ಕಾಂಗ್ರೆಸ್ನ ಹಿಂದೆ ಆ ಕ್ಷೇತ್ರದಲ್ಲಿ ಸಂಸದರಾಗಿದ್ದಂತಹ, ಅಂದ್ರೆ ಹಿಂದೆ ಒಬ್ರು ಆ ಅಭ್ಯರ್ಥಿ ಇದ್ರು, ಅಂದ್ರೆ ಮಾಜಿ ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್ ಅವರ ಮಗ ಸಂದೀಪ್ ದೀಕ್ಷಿತ್ ಅನ್ನೋಂಥವ್ರು ಆ ಆ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅಂದ್ರೆ ಕೇಜ್ರಿವಾಲ್ ವಿರುದ್ಧ. ಹಾಗಾಗಿ ಅತಿಶಿ ಅತಿಶಿ ಅವರ ವಿರುದ್ಧ ಕೂಡ ಮಹಿಳಾ ಮಹಿಳಾ ಕಾಂಗ್ರೆಸ್ಸಿನ ಅಲ್ಕಾ ಲಾಂಬಾ ಅನ್ನೋಂಥವ್ರು ಜಂಗಪುರದಲ್ಲಿ ಮತ್ತೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮೇಯರ್ ಫರ್ಹಾದ್ ಸೂರಿ ಅವರನ್ನ ಮನೀಶ್ ಸಿಸೋಡಿಯಾ ಅವರ ವಿರುದ್ಧ ಕೂಡ ನಿಲ್ಲಿಸ್ತಾ ಇದ್ದಾರೆ. ಇದು ಆಪ್ ಮತ್ತು ಕಾಂಗ್ರೆಸ್ ಅವರಿಬ್ಬರ ಜಗಳ ಬೀದಿಗೆ ಭಾರಿ ಸ್ಪಷ್ಟವಾಗಿ ಬಂದ್ಬಿಟ್ಟಿದೆ. ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡುವಂಥದ್ದು, ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯ್ತು ಅಂತ ಹೇಳ್ತಾರಲ್ಲ, ಹಾಗೆ ಇವತ್ತು ಕಾಂಗ್ರೆಸ್ ಮತ್ತು ಆಪ್ ಜಗಳದಿಂದ ಇಂಡಿಯಾ ಒಕ್ಕೂಟ ಸೊರಗಿ ಹೋಗುತ್ತೆ. ಅದರ ಲಾಭವನ್ನ ಬಿಜೆಪಿ ತಗೊಳ್ಳೋ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಅಧಿಕಾರದ ಹಪಾಪಿತನಕ್ಕೆ ಈ ಇಂಡಿಯಾ ಒಕ್ಕೂಟ ಸರ್ವನಾಶ ಆಗಬಹುದು. ಒಕ್ಕೂಟದ ಬಿಕ್ಕಟ್ಟು ಮುಂದೆ ಆಪ್ ಮತ್ತು ಕಾಂಗ್ರೆಸ್ಗೆ ಇಕ್ಕಟ್ಟಾಗತ್ತೆ. ಆ ಇಕ್ಕಟ್ಟಿನಿಂದ ಅನ ಮುಂದೆ ಅನುಭವಿಸಬೇಕಾದ ಇಕ್ಕಟ್ಟು ಕೂಡ ಇವರಿಬ್ಬರಿಗೆ ಇರುತ್ತೆ. ಅಂದ್ರೆ ಇವರಿಬ್ಬರೇ ಅಲ್ಲಿ ಅಧಿಕಾರದ ಹತ್ತಿರ ಹತ್ತಿರ ಹೋಗುವಂತ ಸಾಧ್ಯತೆ ಇರೋರು. ಇವರ ಇಬ್ಬರ ಬಿಕ್ಕಟ್ಟು ಅವರಿಗೆ ಇಕ್ಕಟ್ಟಾಗತ್ತೆ. ಇದು ಅವರು ಅರ್ಥಕೊಳ್ಬೇಕಾಗಿದೆ. ಇವರು ಸೋಲ್ದಿರ ಇದ್ರೆ, ಒಬ್ಬರಿಗೊಬ್ರು ಸೋತು ಹೊಂದಾಣಿಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ, ನಿಂದು ಒಂದ್ ಕಣ್ಣು ಹೋಗ್ಲಿ ಅಂತಂದ್ರೆ ನಿಂದು ಎರಡು ಕಣ್ಣು ಹೋಗ್ಲಿ ಅನ್ನೋ ರೀತಿಯಲ್ಲಿ ಇವರು ಪರ ವಿರೋಧ ನಿಂತಿರೋದ್ರಿಂದ ಇದು ಇವರಿಗೆ ತುಂಬಾ ದೊಡ್ಡ ತೊಂದರೆ ಆಗುವ ಸಾಧ್ಯತೆಗಳು ಇದೆ. ಈ ಹಿಂದೆ ಬಿಜೆಪಿ ಸರ್ಕಾರ ಅಂದರೆ ಈ ಇದ್ರ ಚುನಾ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹಣಕಾಸಿನ ಇಕ್ಕಟ್ಟನ್ನ ಒಂದಿಷ್ಟು ಕ್ರಿಯೇಟ್ ಮಾಡಿದ್ರು. ಅವರ ಖಾತೆಗಳನ್ನ ಮುಟ್ಟುಗೋಲು ಹಾಕೊಂಡಿದ್ರು ಚುನಾವಣಾ ಆಯೋಗದಿಂದ. ಆದ್ರೆ ಇದೇ ರೀತಿಯ ಪರಿಸ್ಥಿತಿ ಈಗ ಎಲ್ಲ ಒಂದ್ ಕಡೆ ಹಣಕಾಸಿನ ಕೊರತೆ ಇದೆ ಆಪ್ನವ್ರಿಗೆ. ಹಾಗಾಗಿ ಅವರು ಸಾರ್ವಜನಿಕವಾಗಿ ಹಣ ಸಂಗ್ರಹ ಮಾಡ್ಲಿಕ್ಕೆ ಹೊರಟಿರುವಂಥದ್ದು ಆಪ್ಗೆ ಅದೆಲ್ಲೋ ಒಂದ್ ಕಡೆ ಪೆಟ್ಟು ಬೀಳಬಹುದೇನೋ ಅನ್ನುವಂಥ ಲಕ್ಷಣ ಕಾಣ್ತಾ ಇದೆ. ಯಾಕೆಂದ್ರೆ ಆರ್ಥಿಕ ಮುಗ್ಗಟ್ಟು ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈ ಹಿಂದೆ ಆ ಕೇಜ್ರಿವಾಲ್ ಇರಬಹುದು ಅಥವಾ ಮನೀಶ್ ಸಿಸೋಡಿಯಾ ಇವರೆಲ್ಲರ ಮೇಲೆ ಅನೇಕ ಕೇಸ್ಗಳು ಅದೆಲ್ಲ ಹಾಕಿ ಜೈಲು ಅದೆಲ್ಲ ಹೋಗಿ ಬಂದು ಇದೆಲ್ಲ ಆಗಿರುವಂತ ರಾದ್ಧಾಂತಗಳಿಂದಾಗಿ ಪಾರ್ಟಿ ಫಂಡಿನ ಕೊರತೆ ಇರಬಹುದು. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನವರು ನಮ್ಗೊಂದಷ್ಟು ಸೀಟ್ ಕೊಡಬಹುದು ಅನ್ನುವಂಥ ಲೆಕ್ಕಾಚಾರ ಅಲ್ಲಿ ತಲೆಕೆಳಕಾಗಿದೆ. ಹಾಗಾಗಿ ಪರಸ್ಪರ ಅವರು ಆ ಸ್ಪರ್ಧೆಗಿಳಿದಿರುವಂಥದ್ದು ಕೊನೆಗೆ ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂತಂದ್ರೆ ತ್ರಿಕೋನ ಸ್ಪರ್ಧೆ ಆಗುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಇದೇ ಸಂದರ್ಭದಲ್ಲಿ ಏನು ಅರವಿಂದ್ ಕೇಜ್ರಿವಾಲ್ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ನಿನ್ನೆಲ್ಲ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾನ ಬಿಜೆಪಿಗೆ ನೀವು ಮತ ಕೊಟ್ರೆ ಆ ಮತಗಳಿಂದ ಅಧಿಕಾರ ಹಿಡಿದಂತಹ ಬಿಜೆಪಿ ಕೊನೆಗೆ ನಿಮ್ಮ ಕೊಳಗೇರಿಗೆ ಬುಲ್ಡೋಸರ್ ಹೊಡೆಯುತ್ತೆ, ಅಂದ್ರೆ ನಿಮ್ಮ ಸಮಾಧಿಯನ್ನ ನೀವೇ ತೆಕ್ಕೊಳ್ತಾ ಇದ್ದೀರಿ ಅನ್ನುವಂತಹ ಮಾತುಗಳನ್ನ ಈಗಾಗಲೇ ಅವರು ಹೇಳಿದ್ದಾರೆ. ಅನೇಕ ಕಲ್ಯಾಣ ಕಾರ್ಯಕ್ರಮಗಳು ಅಂತ ಹೇಳಿದ್ರೆ ಈಗಾಗಲೇ ಆಪ್ನವರು ಏನ್ ಮಾಡಿದ್ದಾರೆ ಆ ಕಾರ್ಯಕ್ರಮಗಳು ಆಪ್ಗೆ ಒಂದ್ ರೀತಿಯ ಶಕ್ತಿ ಕೊಡೋ ಸಾಧ್ಯತೆ ಇದ್ರೂ ಕೂಡ ಬಿಜೆಪಿಯವರು ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಮುಸಲ್ಮಾನರ ಮತಗಳು ದೊಡ್ಡ ಮಟ್ಟದಲ್ಲಿ ಆಪ್ಗೋಗುವಂತ ಲಕ್ಷಣಗಳು ಕಾಣ್ತಾ ಇದೆ. ಹಾಗಾಗಿ ಆ ಕ್ಷೇತ್ರಗಳು ಅಂದ್ರೆ ಸಾಮಾನ್ಯವಾಗಿ ಮುಸಲ್ಮಾನರಿರುವಂತ ಏರಿಯಾಗಳು ಒಂದಷ್ಟು ಕೊಳಗೇರಿ ರೀತಿಯಲ್ಲಿ ಇರ್ತಾ ಇರೋದ್ರಿಂದ ಅದರ ಮೇಲೆ ಬುಲ್ಡೋಸರ್ ಹರಿಸುವಂತ ಎಲ್ಲ ಸಾಧ್ಯತೆಗಳಿದೆ ಅನ್ನುವಂಥದ್ದು ಕೇಜ್ರಿವಾಲ್ ಅವರ ಮಾತು. ಅವರು ಇದೇ ಸಂದರ್ಭದಲ್ಲೇ ಹೇಳ್ತಾರೆ, ನೀವು ಈಗಾಗಲೇ ಮನೆ ಕಟ್ಕೊಟ್ಟಿದೀವಿ ಮನೆ ಕೊಟ್ಕೊಟ್ಟಿದೀವಿ ಅನ್ನುವಂಥ ಹೇಳಿಕೆಗಳನ್ನ ಹೇಳ್ತಾ ಇದ್ದೀರಿ. ಅಕಸ್ಮಾತ್ ನೀವು ಲಕ್ಷಾಂತರಗಳ ಮನೆಗಳನ್ನ ಕಟ್ಕೊಟ್ಟಿದ್ರೆ ಎಲ್ಲಿದೆ ಅನ್ನುವಂಥದ್ದನ್ನ ತೋರಿಸಿ. ನೀವು ಈಗಾಗಲೇ ಹೇಳ್ತಿರೋ ರೀತಿಯಲ್ಲಿ ಐದು ಲಕ್ಷ ಏಳು ಲಕ್ಷ ಮನೆಗಳನ್ನ ಕಟ್ಕೊಡ್ತೀವಿ ಅನ್ನುವಂಥದ್ದನ್ನ ನೀವು ಪ್ರಮಾಣ ಪತ್ರ ಕೊಟ್ಬಿಟ್ರೆ ನಾನು ಚುನಾವಣೆಯಿಂದನೇ ಹಿಂದೆ ಸರಿತೀನಿ, ಸ್ಪರ್ಧೆನೆ ಮಾಡೋದಿಲ್ಲ ಅನ್ನೋ ರೀತಿಯಲ್ಲೂ ಕೂಡ ಅವರಿಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಒಟ್ಟಾರೆ ಈಗ ಚುನಾವಣೆಯ ರಂಗು ಏರ್ಲಿಕ್ಕೆ ಶುರುವಾಗಿದೆ. ಇದು ಎರಡನೇ ಭಾಗ ಆಯ್ತು.
ಸರ್, ಈಗ ನೀವ್ ಹೇಳಿದ್ರಿ ಈ ಇಬ್ರಿಗೂ ಕಾವು ಜಾಸ್ತಿ ಇದೆ ಕಾಂಗ್ರೆಸ್ ಮತ್ತು ಆ ಪಕ್ಷಕ್ಕೆ, ಇದ್ರ ಮಧ್ಯೆ ಬಿಜೆಪಿ ಲಾಭ ಮಾಡಕ್ ಸಾಧ್ಯತೆ ಇಲ್ವಾ?
ಇನ್ನ ಅದನ್ನೇ ನಾನು ಹೇಳಿದ್ದು, ಬಿಜೆಪಿ ಲಾಭ ಮಾಡ್ಕೊಳ್ಳೋ ಎಲ್ಲಾ ಸಾಧ್ಯತೆಗಳು ಇದೆ. ಆದರೆ ನಾನು ಅದನ್ನೇ ಈಗ ಮುಂದೆ ಹೇಳಲಿಕ್ಕೆ ಹೊರಟಿದ್ದೆ. ಆದ್ರೆ ಇಲ್ಲೇನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹಿಂದೆ ಬಿಜೆಪಿ ಅಧಿಕಾರ ಹಿಡಿಯೋದಕ್ಕೆ ಮುಂಚೆ ವಂಶ ರಾಜಕಾರಣ, ಕುಟುಂಬ ರಾಜಕಾರಣ, ವಂಶೋದ್ಧಾರ ಅಥವಾ ಆ ಕುಟುಂಬದ ಉದ್ಧಾರ ಮಾಡ್ಕೊಳ್ಳಿಕ್ಕೆ ಕಾಂಗ್ರೆಸ್ ನಿರಂತರವಾಗಿ ಅಧಿಕಾರವನ್ನು ಅನುಭವಿಸ್ಕೊಂಡು ಅವರ ಅವ್ರ ಮಕ್ಕಳು, ಅವ್ರ ಹೆಂಡತಿದಿರು, ಅವರ ಸೊಸೆದಿರ್ಗೆನೆ ಏನು ಟಿಕೆಟ್ ಅನ್ನ ಹಂಚ್ಕೊಂಡು ಬಂದ್ರು ಅಂತ ಹೇಳ್ತಾ ಇದ್ರು, ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಈಗ ದೆಹಲಿಯ ಮಾಜಿ ಮುಖ್ಯಮಂತ್ರಿ ಮದನ್ ಲಾಲ್ ಖುರಾನ ಅವರ ಪುತ್ರ ಹರೀಶ್ ಖುರಾನ ಅವರಿಗೆ ಸೇರಿದಂತೆ ಅನೇಕರಿಗೆ ಅವರ ಕುಟುಂಬದವರಿಗೇನೆ ಟಿಕೆಟ್ ಕೊಟ್ಟಿದೆ ಅನ್ನುವಂಥದ್ದನ್ನ ಈಗ ಹೆಚ್ಚು ಸುದ್ದಿ ಕೂಡ ಆಗ್ತಾ ಇದೆ. ಇದು ಆ ಎರಡನೆಯ ಭಾಗದಲ್ಲಿ ಅಂದ್ರೆ ಏನೊಂದು ಬಿಜೆಪಿಯವರ ಮಾತಿದೆಯಲ್ಲ, ಅವರ ಬಿಜೆಪಿಯವರ ವಿಶ್ವಾಸವನ್ನು ಕಳ್ಕೊಳ್ಳುವಂಥದ್ದು ನಿರಂತರವಾಗಿ ಹೆಚ್ಚಾಗ್ತಿದೆ ಅನ್ನುವಂಥದ್ದು ನಾವು ನೋಡಬಹುದು.
ಸರ್, ಇದಲ್ಲದೆ ಇದ್ರ ಜೊತೆಗೆ ಈ ಸಂಸದರ ಮನೆಯವರಲ್ಲಿ ಜನ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ವೋಟರ್ಸ್ ಸಂಖ್ಯೆ ಏಕಾಏಕಿ ಹಿಂಗ್ ಜಾಸ್ತಿ ಆಗ್ತಾ ಇರೋದಕ್ಕೆ ಆ ಎಲ್ಲರೂ ಅದನ್ನೇ ಕಂಪ್ಲೇಂಟ್ ಮಾಡ್ತಾ ಇದಾರೆ. ಕಾಂಗ್ರೆಸ್ ಇರ್ಬೋದು, ಕೇಜ್ರಿವಾಲ್ ಇರ್ಬೋದು, ನಾಳೆ ಪ್ರೊಟೆಸ್ಟ್ ಸಹ ಮಾಡ್ತಾ ಇದ್ದಾರೆ ಕೇಜ್ರಿವಾಲ್ ಚುನಾವಣಾ ಆಯೋಗದ ಮುಂದೆ. ಇದಕ್ಕೇನಾದ್ರೂ ಬಗ್ಗುತ್ತಾ ಚುನಾವಣಾ ಆಯೋಗ?
ಈಗಾಗಲೇ ಅಲ್ಲಿನ ಸಂಸದರು ಮತ್ತೆ ಅಧ್ಯಕ್ಷರು ಮನೆಗಳಲ್ಲಿ ಹದಿನೈದು ಇಪ್ಪತ್ತು ಅಡ್ರೆಸ್ಗಳು ಎಲ್ಲವೂ ಕೂಡ ಅವರ ಮನೆಯದ್ದೇ ಆಗಿದೆಯಂತೆ. ಅಂದರೆ ಈಗಾಗಲೇ ಈಗ ಕೊಟ್ಟಿರುವಂತ ದೂರಿನಲ್ಲಿ ಅಧಿಕೃತವಾಗಿ ದಾಖಲೆ ಸಹಿತ ಕೊಟ್ಟಿರುವಂತದ್ದು ಬಿಜೆಪಿಯ ಸಂಸದರುಗಳು, ಮಾಜಿ ಸಂಸದರು ಅಥವಾ ಬಿಜೆಪಿಯ ಅಧ್ಯಕ್ಷರುಗಳು ಅವರ ಮನೆಗಳಲ್ಲೇ ಹದಿನೈದು ಇಪ್ಪತ್ತು ಈ ರೀತಿ ಅಧ್ಯಕ್ಷರ ಮನೆಯೇ ಅಡ್ರೆಸ್ ಆಗ್ತಾ ಇದೆ ಅನ್ನುವಂಥ ಆರೋಪ ದೊಡ್ಡ ಪ್ರಮಾಣದಲ್ಲಿ ಕೇಳಿ ಬಂದಿದೆ. ಅವರಿಗೆ ಎಲ್ಲೆಲ್ಲಿ ಮತಗಳು ಬಿಜೆಪಿಗೆ ಬೀಳೋದಿಲ್ಲ ಅಂತ ಕ್ಷೇತ್ರಗಳಲ್ಲಿರುವಂತಹ ಮತಗಳನ್ನ ಡಿಲೀಟ್ ಮಾಡಿಸ್ತಾರೆ ಮತ್ತು ಯಾವ ವ್ಯಕ್ತಿಗಳು ನಮ್ಗೆ ಓಟ್ ಹಾಕೇ ಹಾಕ್ತಾರೆ ಅನ್ನೋಂಥವ್ರು ಇದ್ದಾರೆ, ಅಂತವರ ಮತ ಅಂತವರ ಹೆಸರನ್ನ ಮತಪಟ್ಟಿಗೆ ಸೇರಿಸ್ತಾ ಇದ್ದಾರೆ. ಇದೊಂದು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದ್ರು ಕೂಡ, ಈ ದೂರುಗಳನ್ನ ಕೊಡ್ತಾ ಇದ್ರು ಕೂಡ ಅದ್ರ ಬಗ್ಗೆ ಇನ್ನು ಗಂಭೀರವಾಗಿ ಚುನಾವಣಾ ಆಯೋಗ ಏನು ಕ್ರಮ ಕೈಗೊಂಡಿಲ್ಲ. ಈ ಸಂದರ್ಭದಲ್ಲಿ ಈ ದೇಶಾದ್ಯಂತ ಒಂದು ಚರ್ಚೆ ಶುರುವಾಗಲಿದೆ, ಆಗಿದೆ ಈಗಾಗಲೇ. ಅದು ಅಂದ್ರೆ ಇ ವಿ ಎಂಗೆ ಮೂಲಕ ಗೆಲ್ತಾ ಇದ್ದಂತಹ ಬಿಜೆಪಿಯ ಚುನಾವಣಾ ಷಡ್ಯಂತ್ರ ಅಥವಾ ತಂತ್ರಗಾರಿಕೆ ಈಗ ಓಟ್ ಹಾಕುವಂತ ಮತದಾರರನ್ನೇ ಕಿತ್ತಾಕುವ ಕೆಲಸಕ್ಕೆ ಕೈ ಹಾಕಿದೆ ಅನ್ನುವಂತ ಒಂದು ಚರ್ಚೆ ಕೂಡ ಪ್ರಾರಂಭ ಆಗಿದೆ.
ಸರ್, ಈಗ ಬುಧವಾರ ತೀರ್ಪು ಬರುತ್ತೆ, ಏನು ಚುನಾವಣಾ ಅಕ್ರಮ, ಇ ವಿ ಎಂ ಅಕ್ರಮ, ಇದೆಲ್ಲ ತೀರ್ಪು ಬರುತ್ತೆ. ಈ ಹಿನ್ನೆಲೆಯಲ್ಲಾದ್ರೂ ಮುಖ ಉಳಿಸ್ಕೊಳ್ಳಿಕ್ಕೆ ಏನಾದ್ರೂ ಬೇರೆ ತನ್ ಬೇರೆ ಮುಖ ಉಳಿಸ್ಕೊಳ್ಳೋ ಪ್ರಯತ್ನ ನಾಳೆ ಇವರು ಪ್ರೊಟೆಸ್ಟ್ ಮಾಡ್ದಂಗ್ ಮಾಡ್ತಾರ ಚುನಾವಣಾ ಆಯೋಗ, ಅಥವಾ ಈ ತೀರ್ಪು ಯಾವ ರೀತಿ ಬಂದ್ರೆ ಏ ಇದು ಚುನಾವಣೆ ಮೇಲೆ ಪ್ರಭಾವ ಬೀರ್ಬಹುದಾ ಅಂತ?
ನೋಡಿ, ಚುನಾವಣಾ ಆಯೋಗ ಪ್ರತಿಯೊಂದು ಕಾಲಘಟ್ಟದಲ್ಲಿ ಕೂಡ ಒಂದಷ್ಟು ಅಕ್ರಮಗಳಾಗ್ತಾ ಇರ್ತದೆ. ಅಕ್ರಮಗಳನ್ನ ಬಿಗಿ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಆಮೇಲೆ ಇದ್ದಕ್ಕಿದ್ದಾಗೆ ಲೂಸ್ ಆಗ್ತದೆ. ಅವೆಲ್ಲವೂ ನಿರಂತರವಾಗಿ ನಡೀತಾ ಇದೆ. ಯಾರು ಟಿ ಎನ್ ಶೇಷನ್ ಬರೋದಕ್ಕೆ ಮುಂಚೆ ಚುನಾವಣಾ ಆಯೋಗ ಅದರ ಕೆಲಸಗಳು ಅದಕ್ಕೆ ಇಷ್ಟು ಹೆದರಿಕೆ ಇದೆ ಅನ್ನುವಂಥದ್ದು ಅಥವಾ ಕಾನೂನಿನ ಭೀತಿ ಯಾರಿಗೂ ಇರಲಿಲ್ಲ. ಅದಾದ ನಂತರ ಅವರು ಬಂದ ನಂತರ ಒಂದಷ್ಟು ಪ್ರಕ್ರಿಯೆಗಳು ಶುರುವಾಯಿತು, ಟೈಟ್ ಆಯಿತು. ಹಾಗಾಗಿ ಚುನಾವಣಾ ಒಂದು ಆಯೋಗ ಅನ್ನುವಂಥದ್ದು ನಿಜಕ್ಕೂ ಅದಕ್ಕೆ ಕಾನೂನುಗಳು ಅದರ ಕೈಯಲ್ಲಿದೆ ಅನ್ನುವಂಥದ್ದು ನಮ್ಮೆಲ್ರಿಗೂ ಗೊತ್ತಾಗಿತ್ತು. ಈಗ ಮತ್ತೆ ಒನ್ಸ್ ಅಗೈನ್ ಅದು ದಿನದಿಂದ ದಿನಕ್ಕೆ ವೀಕ್ ಆಗ್ತಾ ಹೋಗ್ತಾ ಇದೆ. ಅದು ಬಿಜೆಪಿ ಸರ್ಕಾರದ ಕೈಗೊಂಬೆ ಆಗೋಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟಿನ ಸಿ ಜೆ ಅವರು ಇಲ್ಲದೆ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋವರೆಗೆ ಅವರು ತಮ್ಮ ತಿದ್ದುಪಡಿಗಳನ್ನು, ಕಾನೂನು ತಿದ್ದುಪಡಿಗಳನ್ನು ಮಾಡ್ಕೊಂಡಿರೋದ್ರಿಂದ ಅವರೆಲ್ಲರೂ ಕೂಡ ಅವರ ಮರ್ಜಿಯಲ್ಲಿ ಅವರ ಹಿತಾಸಕ್ತಿಗೆ ಕೆಲಸ ಮಾಡಬೇಕಾದಂತ ಪರಿಸ್ಥಿತಿಯು ಕಂಡು ಕಂಡು ಬರ್ತಾ ಇದೆ. ಇದೆಲ್ಲದರಿಂದ ಚುನಾವಣಾ ಆಯೋಗ ಪಕ್ಷಪಾತಿಯಾಗಿ ಇದೆ. ಅದಕ್ಕೆ ಇರುವಂತಹ ಘೋಷವಾಕ್ಯ ಮುಕ್ತ, ನಿರ್ಭೀತ, ನ್ಯಾಯಯುತ ಅನ್ನುವಂಥದ್ದನ್ನ ಚೇಂಜ್ ಮಾಡಬೇಕಾದಂತ ಪರಿಸ್ಥಿತಿ ಈಗಾಗಲೇ ಇದೆ. ನೋಡೋಣ ಮುಂದೆ ಇನ್ನು ಏನು ಇದಾಗತ್ತೆ ಅನ್ನೋಂಥದ್ದನ್ನ ಸುಪ್ರೀಂ ಕೋರ್ಟ್ ಯಾವ ಆದೇಶ ಕೊಡುತ್ತೆ ಅನ್ನೋದ್ರ ಮೇಲೆ ನಿಂತಿದೆ.
ಈಗ ದೆಹಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಏಕಾಂಗಿಯಾಗಿದೆ. ಇಂಡಿಯಾ ಒಕ್ಕೂಟದ ಇತರ ಪಕ್ಷಗಳು ಆಪ್ಗೆ ಬೆಂಬಲಿಸ್ತಾ ಇದ್ದಾರೆ. ಇದ್ರ ನಡುವೆ ಅಖಿಲೇಶ್ ಯಾದವ್ ಹೇಳಿದ್ದಾರೆ, ಇಲ್ಲ ಇಂಡಿಯಾ ಒಕ್ಕೂಟ ಒಗ್ಗಟ್ಟಾಗೆ ಇದೆ ಅಂತ ಹೇಳಿ. ಆದ್ರೆ ಸಂಜಯ್ ರಾವತ್, ಮಹಾರಾಷ್ಟ್ರದಿಂದ ಸಂಸದರಾದ ಸಂಜಯ್ ರಾವತ್ ಹೇಳ್ತಿದ್ದಾರೆ, ಇಂಡಿಯಾ ಒಕ್ಕೂಟ ಸ್ವಲ್ಪ ಮುಕ್ತವಾಗಿ ಮಾತನಾಡ್ಬೇಕಾಗತ್ತೆ, ಯಾಕಂದ್ರೆ ಏನು ಕಾಂಗ್ರೆಸ್ ನೇತೃತ್ವ ವಹಿಸಿದೆ ಅದು ಮಾತನಾಡಿ ಒಂದು ಮಾತುಕತೆ ಮೂಲಕ ಎಲ್ಲ ಬಗೆಹರಿಸ್ಕೋಬೇಕು ಅಂತ ಹೇಳ್ತಿದ್ರೆ. ಕಾರಣ ಅವರು ಜಡ್ ಪಿ ಚುನಾವಣೆ ಇರ್ಬೋದು, ಸ್ಥಳೀಯ ಚುನಾವಣೆಗಳಲ್ಲಿ ಈಗ ಶಿವಸೇನೆ, ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಇಂಡಿವಿಜುವಲ್ ಆಗಿ ಒಂದು ಎಲೆಕ್ಷನ್ ನ ಎದುರಿಸೋಕೆ ತಯಾರು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗ ಎಲೆಕ್ಷನ್ ಅಲ್ಲಿ ಇಲ್ಲೂ ಸಹ ಆಪ್ ಜೊತೆ ಹೊಂದಾಣಿಕೆ ಇಬ್ರು ಮಾಡ್ಕೊಳ್ಬಹುದಿತ್ತು. ಆದ್ರೆ ಮೊದ್ಲಿಂದಲೂ ಆಪ್ ಒಂದ್ ರೀತಿ ಒಂದು ವಿರೋಧವಾಗಿ ಆಕ್ಟ್ ಮಾಡ್ತಾ ಬಂದಿದೆ ಬೇರೆ ಬೇರೆ ಚುನಾವಣೆಗಳಲ್ಲೂ ಸಹ. ಇಲ್ಲಿ ಸಹ ಅವರು ಕೇಜ್ರಿವಾಲ್ ಇಂಡಿವಿಜುವಲ್ ಆಗಿ ತಮ್ಮ ಅಸ್ತಿತ್ವವನ್ನ ಸ್ಥಾಪಿಸಕೊಟ್ಟಿದ್ದಾರೆ. ಒಟ್ಟಾರೆ ಇದು ಇಂಡಿಯಾ ಒಕ್ಕೂಟ ಮೇಲೆ ಪ್ರಭಾವ ಬೀರುತ್ತಾ, ಮುಂದೆ ಇದಕ್ಕೆ ಏನಾದ್ರು ಹೊಂದಾಣಿಕೆ ಮಾಡ್ಕೊಳ್ತಾರಾ ಈ ಸಂದರ್ಭದಲ್ಲಿ ಹಂಗ ಅನ್ಸ್ತಿದ್ಯಾ?
ನೋಡಿ, ಈಗಾಗಲೇ ಬಿಜೆಪಿಯವರು ಬೆಳೆದು ನಿಂತ್ಬಿಟ್ಟಿದ್ದಾರೆ. ಮತ್ತೆ ಎಲ್ಲಾ ಪಕ್ಷಗಳನ್ನ ಮುಕ್ತಾಯ ಮಾಡಿ ಅವ್ರಿಗೆ ಹೇಗ್ ಬೇಕೋ ಹಾಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಉಳಿದಂತಹ ಎಲ್ಲ ರಾಜಕೀಯ ಪಕ್ಷಗಳು ಹಳ್ಳ ಸೇರಿದಾವೆ. ಅವರು ಬರೋದಕ್ಕೆ ಮುಂಚೆ, ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ಒಬ್ಬ ಒಂದೊಂದೇ ಪಕ್ಷಗಳನ್ನ, ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸ್ತಾ ಬಂದಿದ್ದಾರೆ. ಹಾಗಾಗಿ ಅವರು ಬಲಿಷ್ಠರಾಗಿದ್ದಾರೆ. ಈಗ ಉಳಿದ ಎಲ್ಲ ಪಕ್ಷಗಳು ಸೇರಿ ಕಾಂಗ್ರೆಸ್ ಅದನ್ನ ಲೀಡರ್ಶಿಪ್ ತಗೊಂಡು ಅದನ್ನ ಮಾಡಬೇಕು. ಇಲ್ಲಿ ಒಂದಿಷ್ಟು ಅನಿವಾರ್ಯವಾಗಿ ಹೊಂದಾಣಿಕೆಯನ್ನ ಮಾಡ್ಕೊಳ್ಬೇಕಾಗಿರೋದೇ ಕಾಂಗ್ರೆಸ್. ಎಲ್ಲಿವರೆಗೆ ಕಾಂಗ್ರೆಸ್ ದೊಡ್ಡ ಮಟ್ಟದಲ್ಲಿ ಅಥವಾ ವಿಶಾಲ ಹೃದಯವಂತಿಕೆಯನ್ನು ತೋರುದಿಲ್ವೋ ಅಲ್ಲಿವರೆಗೆ ಆ ಸಣ್ಣ ಪುಟ್ಟ ಪಕ್ಷಗಳದು ಒಂದ್ ಸ್ವಲ್ಪ ಕುಚೇಷ್ಟೆಗಳು ಇದ್ದೇ ಇರುತ್ತೆ. ಇವರು ಬಿಜೆಪಿಯನ್ನು ಒಡೆಯೋದಕ್ಕೋಸ್ಕರ ಈಗ ಒಂದು ವಿಶಾಲ ಮನಸ್ಸಿನಿಂದ, ವಿಶಾಲ ಹೃದಯದಿಂದ, ತೆರೆದ ಮನಸ್ಸಿನಿಂದ ಅವ್ರ ಜೊತೆಯಲ್ಲಿ ಮುಕ್ತ ಮಾತುಕತೆ ಮಾಡ್ಕೊಳ್ಬೇಕಾಗಿದೆ. ಈಗ ನೋಡಿ, ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳ ಪೈಕಿ ದೆಹಲಿಯಲ್ಲಿ ಬಿಜೆಪಿ ಎಷ್ಟು ಸಂಸದರನ್ನು ಗೆದ್ದಿದ್ದಾರೆ ಅಂದ್ರೆ ಇಲ್ಲ. ಈ ಹಿಂದೆ ಎಷ್ಟು ಎಂ ಎಲ್ ಎಗಳನ್ನ ಗೆದ್ದಿತ್ತು ಅಂತಂದ್ರೆ ಇಲ್ಲ. ಹಾಗಾಗಿ ಒಂದ್ ಸ್ವಲ್ಪ ಇವರಿಗೆ ಆದ್ಯತೆಗಳನ್ನು ಹೆಚ್ಚು ಕೊಡಬೇಕು. ಒಂದು ಐದೋ ಹತ್ತೋ ಸೀಟ್ ತಗೊಂಡು ಉಳಿದಿದ್ದೆಲ್ಲ ಆಪ್ನವರಿಗೆ ಬಿಟ್ಕೊಟ್ರೆ ಅಲ್ಲಿ ಹೊಂದಾಣಿಕೆ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಇವರು ಇಲ್ಲ ನಾವೇ ಬರ್ತೀವಿ ಅಧಿಕಾರಕ್ಕೆ ಅಂತ ಈಗಾಗಲೇ ಇವರು ದೊಡ್ಡ ಒಂದು ವಿಚಾರದಲ್ಲಿ ಕಾಂಗ್ರೆಸ್ನವರು ಇದ್ದಾರೆ. ಇದು ಸರಿಯಲ್ಲ. ಆದ್ರೆ ಬಿಜೆಪಿನವ್ರು ಏನ್ ಮಾಡ್ತಾರೆ ಅಂದ್ರೆ, ಈಗ ಇಲ್ಲಿವರೆಗೂ ಆಗಿದ್ದು ಬಿಹಾರದಲ್ಲಿ ನಿತೀಶ್ ಕುಮಾರ್ಗೆ ಮುಕ್ತವಾಗಿ ಬಿಟ್ಕೊಡ್ತಾ ಇದ್ರು. ಅಂದ್ರೆ ಎಂ ಪಿ ಸೀಟ್ ನಮಗೆ, ಎಂ ಎಲ್ ಎ ಸೀಟ್ ನಿಮಗೆ ಅಂತ. ಈಗ ಬಿಜೆಪಿಯವರು ಬಲಾಢ್ಯರಾಗಿರೋದ್ರಿಂದ ನೆಕ್ಸ್ಟ್ ಅವರನ್ನು ಮುಗಿಸ್ತಾರೆ. ಅದಕ್ಕೇನೆ ಅವರು ನಿತೀಶ್ ಕುಮಾರ್ ಬೇರೆ ರೀತಿಯಲ್ಲಿ ಆಲೋಚನೆ ಮಾಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಬಿಜೆಪಿಯ ಸ್ಟ್ರಾಟಜಿಯನ್ನ ಇವರು ಬಳಕೆ ಮಾಡ್ಕೋಬೇಕು ಕಾಂಗ್ರೆಸ್ನವರು. ಅವ್ರು ಬಳಕೆ ಮಾಡ್ಕೊಳ್ತಾ ಇಲ್ಲ. ಕೊನೆಗೆ ಅದು ಅವರಿಗೆ ಪೆಟ್ಟು ಬೀಳುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಈಗ ಚುನಾವಣೆ, ಈಗ ದೆಹಲಿ ಚುನಾವಣೆಯಲ್ಲಿ ಪ್ರಿಯಾಂಕಾ ಗಾಂಧಿ ಅವ್ರು ಮಾತನಾಡ್ಬೇಕಾದ್ರೆ ಹೇಳ್ತಿರ್ತಾರೆ, ಶೀಲಾ ದೀಕ್ಷಿತ್ ದೆಹಲಿಗೆ ಏನೇನ್ ಮಾಡಿದ್ರು, ಅತಿ ಹೆಚ್ಚು ಡೆವಲಪ್ಮೆಂಟ್ಸ್ ಆಗಿರೋದು ದೆಹಲಿಗೆ ಶೀಲಾ ದೀಕ್ಷಿತ್ ಅವರ ಅವಧಿಯಲ್ಲಿ ಅಂತ ಹೇಳಿ. ಇದೇ ರೀತಿ ಏನು ಒಂದು ಲೋಕ್ಪಾಲ್ ಬಿಲ್ ತರಬೇಕು ಅಂತ ಹೇಳಿ ಪ್ರೊಟೆಸ್ಟ್ ಕೂತ್ಕೊಂಡಂತಹ ಕೇಜ್ರಿವಾಲ್ ಆಮೇಲೆ ಅಧಿಕಾರವನ್ನೇ ಹಿಡಿದ್ರು. ಅಂದ್ರೆ ಶೀಲಾ ದೀಕ್ಷಿತ್ ಅನ್ನ ಮೀರಿಸೋ ಅಷ್ಟು ಡೆವಲಪ್ಮೆಂಟ್ ಮಾಡಿದಾರ ಜನ? ಅದನ್ನ ಓರೆಗೆ ಹಚ್ತಾರ ಈ ಸರಿ ಏನಾದ್ರು ಕೇಜ್ರಿವಾಲ್ ಅವ್ರಿಗೆ? ಇಷ್ಟೆಲ್ಲ ಆದ್ರೂನು ಫೈನಲಿ ನಮ್ಗೊಂದು ರಿಸಲ್ಟ್ ಗೊತ್ತು. ಅದೇನಂದ್ರೆ ಈ ಮತದಾರರ ಪಟ್ಟಿಯನ್ನ ಡಿಲಿಷನ್ ಅಡಿಷನ್ ಇದ್ರ ನಡುವೆ ಖಂಡಿತವಾಗ್ಲೂ ಬಿಜೆಪಿನೇ ಗೆಲ್ಲಬಹುದು, ಅದು ಸಹ ಚರ್ಚೆ ನಡೀತಾ ಇದೆ. ಫೈನಲ್ ನೀವೇನ್ ಹೇಳ್ತೀರಾ ಸರ್?
ನೋಡಿ, ಅಣ್ಣಾ ಹಜಾರೆ ಅವರು ಇಷ್ಟಿನಿಂದ ಮೂಲೆಯಲ್ಲಿ ಕೂತ್ಬಿಟ್ಟಿದ್ರು. ಅಣ್ಣಾ ಹಜಾರೆ ಎಲ್ಲೋ ಒಂದ್ ಕಡೆ ಬಿಜೆಪಿಯ ಮುಖವಾಡದ ರೀತಿಯಲ್ಲಿ ಇದ್ದಾರೆ.
ಆ ಆ ಕಾರಣದಿಂದ ಈಗ ಇಲ್ಲಿವರೆಗೂ ಇಲ್ಲದೆ ಇದ್ದಂಥವ್ರು ಈಗ ಅವರಿಗೆ ತೊಂಬತ್ತನೇ ವಯಸ್ಸಿನ ಆಸ್ಪಾಸ್ನಲ್ಲಿರುವಂತವ್ರು ಅವರು ಇವತ್ತು ಎದ್ದು ಬಂದಿದ್ದಾರೆ. ಈ ಲೋಕ್ಪಾಲ್ ಬಿಲ್ಗೆ ಬಂದಂತಹ ಅಣ್ಣಾ ಹಜಾರೆ ಅವರು ಇಷ್ಟಿನಿಂದ ಯಾಕೆ ಮನೆಯಲ್ಲಿ ಕೂತಿದ್ರು? ಯಾ ಒಂದೇ ಒಂದು ಪತ್ರಿಕಾಗೋಷ್ಠಿ ನಡೆಸಿಲ್ಲ, ಇವತ್ತು ನಡೀತಾ ಇರುವಂತ ಭ್ರಷ್ಟಾಚಾರದ ವಿರುದ್ಧ ಮಾತನಾಡ್ಲಿಲ್ಲ, ಲೋಕ್ಪಾಲ್ ಬಿಲ್ ಜಾರಿಯಾಗಿಲ್ಲ, ಅವರಿಗೆ ಸರಿಯಾದ ಲೋಕ್ಪಾಲ್ ನೇಮಕ ಆದ್ಮೇಲೆ ಅವರಿಗೆ ಸರಿಯಾದ ಒಂದು ಕಚೇರಿ ಕೊಟ್ಟಿಲ್ಲ, ಕಚೇರಿಗೆ ಬೇಕಾದಂತ ಸಿಬ್ಬಂದಿ ಕೊಟ್ಟಿಲ್ಲ, ಸಿಬ್ಬಂದಿಗಳಿಗೆ ಬೇಕಾಗಿರುವಂತಹ ಉಪಕರಣಗಳನ್ನು ಕೊಟ್ಟಿಲ್ಲ, ಇದು ಯಾವುದ್ರ ಬಗ್ಗೆ ಅವ್ರು ಮಾತನಾಡ್ಲಿಲ್ಲ. ಈಗ ಚುನಾವಣೆಯ ಸಂದರ್ಭದಲ್ಲಿ ಬಂದಿದ್ದಾರೆ. ಇದನ್ನ ಏನಂತ ಹೇಳ್ಬೇಕು? ಅವರ ಹಿರಿತನ ಪಕ್ಷಪಾತದಲ್ಲಿ ನಿಂತಿದೆ. ಇವತ್ತು ಯಾವ ಪಕ್ಷದಲ್ಲಿ ಭ್ರಷ್ಟಾಚಾರ ಇಲ್ಲ, ಎಲ್ಲಾ ಪಕ್ಷದಲ್ಲೂ ಭ್ರಷ್ಟಾಚಾರ ಇದೆ. ಹಾಗಿದ್ರೆ ಅದನ್ನ ಮಾತನಾಡಿದಾರ ಅವರು? ಇಲ್ಲ. ಅಂದ್ರೆ ಇದನ್ನ ಗಮನಿಸಿದಾಗ ಎಲ್ಲೋ ಒಂದ್ ಕಡೆ ಅಣ್ಣಾ ಹಜಾರೆ ಅವರು ಬಿಜೆಪಿಯ ಪರೋಕ್ಷ ಮುಖವಾಡ ಹಾಕೊಂಡು ಬಂದಿದ್ದಾರೆ ಅನ್ನುವಂಥದ್ದು ಮೊದಲನೇದು. ಇನ್ನ ಎರಡನೆಯದು, ಶೀಲಾ ದೀಕ್ಷಿತ್ ಇದ್ದಂತಹ ಕಾಲದಲ್ಲಿ ಏನೊಂದು ಬೆಳವಣಿಗೆಗಳಾಯ್ತು ಅಂದ್ರೆ ಮೆಟ್ರೋ ಅದು ಇದು ಏನ್ ಬಂದ್ವು, ಅದೆಲ್ಲ ಸಾಕಷ್ಟು ಬೆಳವಣಿಗೆ ಆಗಿದ್ದು ಶೀಲಾ ದೀಕ್ಷಿತ್ ಅವರು
ಶೀಲಾ ದೀಕ್ಷಿತ್ ಅವ್ರ ಟೈಮಲ್ಲಿ.
ಕರೆಂಟಿನ ವಿಚಾರದಲ್ಲಿ ಅಭಿವೃದ್ಧಿಯನ್ನ ಮಾಡಿದ್ದಾರೆ.
ಹಾ,
ರಸ್ತೆಗಳ ಅಭಿವೃದ್ಧಿ, ಮೆಟ್ರೋ ಇದನ್ನ ಶೀಲಾ ದೀಕ್ಷಿತ್ ಅವರ ಕಾಲದಲ್ಲಿ ಹೆಚ್ಚು ಅಭಿವೃದ್ಧಿ ಕಂಡಿದೆ, ಇದು ಹೇಳಬಹುದಾದಂಥದ್ದು. ಆದರೆ ಇಬ್ಬರ ಕೊಡುಗೆಯೂ ಇದೆ. ಏನು ಆಪ್ ಮತ್ತೆ ಕಾಂಗ್ರೆಸ್ನ ಶೀಲಾ ದೀಕ್ಷಿತ್ ಅವರ ಕೊಡುಗೆ ಇಬ್ಬರದು ಇದೆ. ಆದ್ರೆ ಬಿಜೆಪಿ ಅಲ್ಲೇ ಇದ್ರು ಕೂಡ ಪರೋಕ್ಷವಾಗಿ ಎಲ್ಲ ಅಧಿಕಾರವನ್ನ ತನ್ನ ಕೈಯಲ್ಲೇ ಇಟ್ಕೊಂಡಿದ್ರು ಕೂಡ ಅವರು ದೆಹಲಿಗೆ ಏನು ಇನ್ನೂ ಮಾಡ್ಲಿಕ್ಕಾಗಿಲ್ಲ. ಯಾಕಂದ್ರೆ ಮಾಡುವಂತ ಕೆಲಸವನ್ನ ಅವರು ಅನುದಾನವೇ ಕೊಡ್ತಾ ಇಲ್ಲ ಸರಿಯಾಗಿ.
ಇಷ್ಟು ನಡುವೆನೂ ಬಿಜೆಪಿನೇ ಗೆಲ್ಲುತ್ತೆ ಅಂತ ಒಂದು ವಾದ ಇದೆ.
ಅದೇ ಹೇಳಿದ್ನಲ್ಲ, ಅವರು ಗೆಲ್ಲೋದಕ್ಕೆ ಅಡ್ಡ ಮಾರ್ಗಗಳನ್ನ ಹಿಡಿದು ಹೋಗ್ತಾ ಇರೋದ್ರಿಂದ ಅವರೇ ಗೆಲ್ಲುವ ಸಾಧ್ಯತೆಗಳು ಹೆಚ್ಚು. ಈಗ ಈ ಇ ವಿ ಎಂ ನ ಅಕ್ರಮಗಳನ್ನ ಬಹಿರಂಗವಾಗಿ, ಅಂದ್ರೆ ಯಾ ಇವತ್ತು ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದಾರಲ್ಲ, ಅದ್ರ ಬಗ್ಗೆ ತಿಳಿಸ್ಲಿಕ್ಕೆ, ಅಕ್ರಮ ಹೇಗಾಗುತ್ತೆ ಅದನ್ನ ಮಾಡೋದನ್ನ ಸಾಬೀತುಪಡಿಸ್ಲಿಕ್ಕೆ ತಯಾರಿದ್ದಾರೆ. ಆದ್ರೆ ಒಂದು ಸಂಗತಿಯನ್ನ ಸರ್ಕಾರ ಘೋಷಣೆ ಮಾಡಬೇಕಾಗಿದೆ, ಚುನಾವಣಾ ಆಯೋಗ ಮತ್ತೆ ಸರ್ಕಾರ. ಆ ಇದರಲ್ಲಿ ಆಗುವಂತಹ ಅಕ್ರಮಗಳನ್ನ ನೀವು ತೋರಿಸಿದ್ರೆ ನಿಮ್ಮ ಮೇಲೆ ಯಾವುದೇ ರೀತಿಯ ಕಾನೂನು ಕ್ರಮ ತಗೊಳ್ಳೋದಿಲ್ಲ ಅನ್ನುವಂಥ ಭರವಸೆಯನ್ನ ಕೊಟ್ಟಾಗ ಅದನ್ನು ಬಂದು ಸಾಬೀತುಪಡಿಸ್ಲಿಕ್ಕೆ ಸಿದ್ಧ ಇದ್ದಾರೆ. ಆದ್ರೆ ಅದನ್ನ ಏನಾದ್ರೂ ಸಾಬೀತುಪಡಿಸ್ತೀವಿ ಅಂತ ಹೇಳಿದ್ರೆ ಅವ್ರಿಗೇನೆ ಜೈ ಏನು ನಾ ಅಕ್ರಮ ತೋರಿಸ್ತೀನಿ ಅಂತ ಹೇಳಿದ್ರೆ ಅವನ್ನ ಜೈಲ್ಗೆ ಹಾಕುವಂತಹ ಪರಿಸ್ಥಿತಿ ಇರುವುದರಿಂದ ಅದನ್ನ ಇ ವಿ ಎಂ ಅಕ್ರಮಗಳನ್ನ ತೋರಿಸ್ಲಿಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ.
ಈ ಬಾರಿ ಏನು ಕೊನೆ ಗಳಿಗೆಯಲ್ಲಿ ಅಂದ್ರೆ ಲೋಕಸಭಾ ಚುನಾವಣೆ ಮತ್ತು ಇದರ ಸಂದರ್ಭದಲ್ಲಿ ಚುನಾವಣೆಗಳಾಯ್ತು ಮಹಾರಾಷ್ಟ್ರ ಮತ್ತು ಇದರಲ್ಲಿ ಕೊನೆ ಅಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಲಕ್ಷಾಂತರ ಜನ ವೋಟ್ ಮಾಡಿದ್ರಲ್ಲ, ಅದು ಹೇಗಾಯ್ತು ಅನ್ನೋಂಥ ಒಂದು ಹಿನ್ನೆಲೆಯಿಂದ ಈಗ ಮತದಾರರನ್ನೇ ಪಟ್ಟಿಯಿಂದ ಕಿತ್ತಾಕ್ಬಿಟ್ರೆ ಸರಿ ಆಗತ್ತೆ ಅನ್ನೋಂಥ ಹಿನ್ನೆಲೆಯಿಂದ ಅವರ ಷಡ್ಯಂತ್ರ ನಡೀತಾ ಇದೆ. ನೋಡೋಣ ಎಲ್ಲಿವರೆಗೂ ಬಂದು ನಿಲ್ಲುತ್ತೆ, ಅದನ್ನ ಕಾದ್ ನೋಡ್ಬೇಕಾಗಿದೆ ಅಷ್ಟೇ.
ಒಟ್ಟಾರೆ ಯಾರೇ ಏನೇ ಹೇಳಿ ಬಿಜೆಪಿ ತಾನೇ ಚುನಾವಣೆ ಗೆಲ್ಬೇಕು ಅನ್ನೋ ಎಲ್ಲ ತಂತ್ರಗಾರಿಕೆಯನ್ನ ಮಾಡಿದೆ. ಬಿಜೆಪಿ ಯಾವಾಗ್ಲೂ ಕೆಲಸ ಮಾಡಲ್ಲ, ಬರೀ ತಂತ್ರಗಾರಿಕೆ ಮಾಡುತ್ತೆ, ಹಣ ಸಂಪಾದಿಸ್ಕೊಳ್ಳುತ್ತೆ. ಈ ಎಲ್ಲ ತಂತ್ರಗಾರಿಕೆ ಮಾಡ್ತಾ ನಾನೇ ಗೆದ್ದು ಸೀಟನ್ನ ಉಳಿಸ್ಕೋಬೇಕು ಅನ್ನೋದು ಮೋದಿಯವರ ವಾದ. ಯಾಕಂದ್ರೆ ಅವ್ರಿಗೆ ಗೊತ್ತು, ಅವ್ರು ಇಳಿದ ಮೇಲೆ ಅವ್ರ ಪರಿಸ್ಥಿತಿ ಯಾರಿಗೂ ಬಾರ್ ಬರ್ದಂತ ಪರಿಸ್ಥಿತಿ ಅವ್ರಿಗೆ ಬರುತ್ತೆ ಅಂತ. ಆದ್ರಿಂದ ಎಷ್ಟು ಸಾಧ್ಯವೋ ಅವರು ಅಷ್ಟು ದಿವಸ ತಾನೇ ಅಧಿಕಾರದಲ್ಲಿರ್ಬೇಕು ಅಂತ ಎಲ್ಲ ಪ್ರಯತ್ನ ಮಾಡ್ತಿರ್ತಾರೆ. ಇದ್ರ ಆಚೆಗೂ ಜನರ ಆದೇಶ ಏನಾಗಿರುತ್ತೆ, ಆ ಆದೇಶ ಹೊರಗ್ ಬಿದ್ದಾಗ ಜನ ಹೇಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಕಾಲವೇ ಹೇಳುತ್ತೆ. ನೋಡೋಣ ಮುಂದೆ, ಅದನ್ನು ಸಹ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ. ಸರ್, ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತೊಂದು ನೇರ ಪ್ರಸಾರದಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಮಾತನಾಡೋಣ. ಇದುವರೆಗೂ ನಮ್ ಜೊತೆ ಮಾತನಾಡಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ. SION kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.